ಭಗವದ್ಗೀತೆ ಅಧ್ಯಾಯ ಒಂದು. ಭಗವದ್ಗೀತೆಯ ಮೊದಲನೆಯ ಅಧ್ಯಾಯದ ಮೊದಲನೆಯ ಶ್ಲೋಕ ಶುರುವಾಗುವುದು ಧೃತರಾಷ್ಟ್ರನಿಂದ. ಧೃತರಾಷ್ಟ್ರನು ಹುಟ್ಟು ಕುರುಡಾದ್ದರಿಂದ ಅವನು ಸಂಜಯನಿಗೆ ಕೇಳುತ್ತಾನೆ, ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಏನು ನಡೆಯುತ್ತಿದೆ ಎಂದು. ಸಂಜಯನು ವ್ಯಾಸದೇವರ ಶಿಷ್ಯ. ವ್ಯಾಸದೇವರ ಕೃಪೆಯಿಂದ ಅವನು ದಿವ್ಯ ದೃಷ್ಟಿಯನ್ನು ಪಡೆದಿರುತ್ತಾನೆ. ಆ ದಿವ್ಯ ದೃಷ್ಟಿಯ ಮೂಲಕ ಅರಮನೆಯಲ್ಲಿಯೇ ಕುಳಿತು ಯುದ್ಧ ಭೂಮಿಯಲ್ಲಿ ಏನು ನಡೆಯುತ್ತಿದೆ ಎನ್ನುವುದನ್ನು ಧೃತರಾಷ್ಟ್ರನಿಗೆ ಹೇಳುತ್ತಿರುತ್ತಾನೆ. ಧೃತರಾಷ್ಟ್ರನು ಸಂಜಯನಿಗೆ ಯುದ್ಧ ಭೂಮಿಯಲ್ಲಿ ಏನು ನಡೆಯುತ್ತಿದೆ ಎಂದು ಕೇಳಿದಾಗ ಸಂಜಯನು ಹೇಳುತ್ತಾನೆ, ಮಹಾರಾಜನೇ, ಪಾಂಡವರ ಸೇನಾವ್ಯೂಹವನ್ನು ನೋಡಿದ ದುರ್ಯೋಧನನು ತನ್ನ ಗುರುಗಳಾದ ದ್ರೋಣಾಚಾರ್ಯರ ಬಳಿಗೆ ಹೋಗಿದ್ದಾನೆ. ದ್ರೋಣಾಚಾರ್ಯರ ಬಳಿ ಹೋದ ದುರ್ಯೋಧನನು ಪಾಂಡವರು ಮತ್ತು ಕೌರವರ ಪಕ್ಷದ ಎರಡೂ ಸೈನ್ಯದ ಬಲವನ್ನು ವಿವರಿಸುತ್ತಿದ್ದಾನೆ. ದ್ರೋಣಾಚಾರ್ಯರಿಗೆ ಎರಡೂ ಪಕ್ಷದ ಸೈನ್ಯದ ಬಲದ ಅರಿವು ಇರಲಿಲ್ಲವೆಂದಲ್ಲ, ಬದಲಾಗಿ ದುರ್ಯೋಧನನು ತನ್ನ ರಾಜನೀತಿಯನ್ನು ತೋರಿಸುತ್ತಿದ್ದ. ಪಾಂಡವರು ಕೂಡ ದ್ರೋಣಾಚಾರ್ಯರ ಶಿಷ್ಯರು. ಹೀಗಾಗಿ ಯುದ್ಧ ನಡೆಯುತ್ತಿರುವಾಗ ತಮ್ಮ ಶಿಷ್ಯರ ಮೇಲೆ ಯುದ್ಧದಲ್ಲಿ ಹಿಂದೇಟು ಹಾಕಬಾರದು ಎನ್ನುವುದು ದುರ್ಯೋಧನನ ಉದ್ದೇಶವಾಗಿತ್ತು. ಮುಂದುವರೆದು ಸಂಜಯನು ಹೀಗೆ ಹೇಳುತ್ತಾನೆ, ಮಹಾರಾಜನೇ, ಯುದ್ಧ ಶುರುವಾಗುವ ಮುನ್ನ ಪಾಂಡವರು ಮತ್ತು ಕೌರವರ ಪಕ್ಷದಲ್ಲಿ ಶಂಖನಾದಗಳು ಮೊಳಗಿದವು. ಪಾಂಡವರ ಪಕ್ಷದಲ್ಲಿದ್ದ ಅರ್ಜುನನು ಕೃಷ್ಣನಿಗೆ ಹೇಳುವನು, ಹೇ ಕೃಷ್ಣ, ನಮ್ಮ ರಥವನ್ನು ಎರಡೂ ಸೈನ್ಯಗಳ ಮಧ್ಯೆ ನಿಲ್ಲಿಸು. ಯುದ್ಧ ಶುರುವಾಗುವ ಮುನ್ನ ನಾನೊಮ್ಮೆ ಎರಡೂ ಪಕ್ಷಗಳನ್ನು ವೀಕ್ಷಿಸಬೇಕು ಎಂದು ಹೇಳುವನು. ಅರ್ಜುನನ ಈ ಮಾತನ್ನು ಕೇಳಿದ ಕೃಷ್ಣನು ತಮ್ಮ ರಥವನ್ನು ಎರಡೂ ಸೈನ್ಯಗಳ ಮಧ್ಯೆ ನಿಲ್ಲಿಸುವನು. ಎರಡೂ ಪಕ್ಷದಲ್ಲಿದ್ದ ತನ್ನ ಎಲ್ಲ ಸಂಬಂಧಿಕರನ್ನು ನೋಡಿದ ಅರ್ಜುನನು, ಹೇ ಕೃಷ್ಣ, ನನ್ನವರನ್ನೇ ನಾನು ಹೇಗೆ ಕೊಲ್ಲಲಿ? ನನ್ನಿಂದ ಯುದ್ಧ ಮಾಡಲು ಸಾಧ್ಯವೇ ಇಲ್ಲ, ನನ್ನ ಕೈಯಿಂದ ಆಗುತ್ತಿಲ್ಲ ಎಂದು ಹೇಳಿ ಹಲವಾರು ಕಾರಣಗಳನ್ನು ನೀಡುತ್ತಾನೆ. ಹೇ ಕೇಶವ, ನನಗೆ ಇಲ್ಲಿ ನಿಲ್ಲಲೂ ಆಗುತ್ತಿಲ್ಲ, ನನಗೆ ಎಲ್ಲ ಕಡೆಯಿಂದಲೂ ಅಶುಭವೇ ಕಾಣುತ್ತಿದೆ. ಹೇ ಕೃಷ್ಣ, ಯುದ್ಧದಲ್ಲಿ ನನ್ನ ಬಂಧುಗಳನ್ನೇ ಕೊಲ್ಲುವುದರಿಂದ ನನಗೆ ಶ್ರೇಯಸ್ಸು ದೊರೆಯುವುದಿಲ್ಲ ಎಂದನು. ಒಂದು ವೇಳೆ ಯುದ್ಧದಲ್ಲಿ ನಾನು ವಿಜಯವನ್ನು ಸಾಧಿಸಿದರೂ ಕೂಡ ನಾನು ಸುಖವಾಗಿರಲು ಸಾಧ್ಯವಿಲ್ಲ. ಯುದ್ಧದಲ್ಲಿ ಎಲ್ಲ ಹಿರಿಯರು ಮತ್ತು ಹಲವಾರು ಸೈನಿಕರ ಮರಣದಿಂದ ಕುಲವು ನಾಶವಾಗುವುದು. ಕುಟುಂಬದ ಕುಲನಾಶದಿಂದ ಅಧರ್ಮವು ಹೆಚ್ಚಾಗಿ ಸ್ತ್ರೀಯರು ದಾರಿ ತಪ್ಪುತ್ತಾರೆ ಮತ್ತು ಅನಿಷ್ಟ ಸಂತಾನವು ಸೃಷ್ಟಿಯಾಗುತ್ತದೆ. ಭ್ರಷ್ಟ ಸಂಸಾರಗಳ ಸೃಷ್ಟಿಯಿಂದ ಕುಟುಂಬದ ಪೂರ್ವಿಕರಿಗೆ ನಡೆಯಬೇಕಾದ ಕಾರ್ಯಗಳು ನಿಂತು ಹೋಗಿ ಅವರು ಪತನ ಹೊಂದುತ್ತಾರೆ.
ಬೇಡದ ಮಕ್ಕಳನ್ನು ಸೃಷ್ಟಿಸುವವರ ದುಷ್ಕರ್ಮದಿಂದ ಕುಟುಂಬ ಕಲ್ಯಾಣದಂಥ ಯೋಜನೆಗಳು ನಾಶವಾಗುತ್ತವೆ. ಕುಟುಂಬದ ಸಂಪ್ರದಾಯವನ್ನು ನಾಶ ಮಾಡುವವರು ನರಕವಾಸಿಗಳಾಗುತ್ತಾರೆ. ಇಂತಹ ಮಹತ್ತಾದ ಪಾಪ ಕಾರ್ಯಗಳನ್ನು ಮಾಡಲು ನಾವು ಸಿದ್ಧತೆ ಮಾಡಿಕೊಳ್ಳುತ್ತಿರುವುದು ಎಷ್ಟು ಸರಿ ಕೃಷ್ಣ ಎಂದು ಅರ್ಜುನನು ಕೇಳುವನು. ಹೀಗೆ ಹೇಳಿದ ಅರ್ಜುನನು ತನ್ನ ಕೈಯಲ್ಲಿದ್ದ ಗಾಂಡೀವವನ್ನು ಕೆಳಕ್ಕಿಟ್ಟು, ನನ್ನಿಂದ ಯುದ್ಧ ಮಾಡಲು ಸಾಧ್ಯವಿಲ್ಲ ಕೃಷ್ಣ, ನನ್ನಿಂದಾಗುತ್ತಿಲ್ಲ ಎಂದು ಹೇಳಿ ದುಃಖ ಪರವಶನಾಗಿ ರಥದಲ್ಲಿ ಕುಳಿತು ಬಿಟ್ಟಿದ್ದಾನೆ ಎಂದು ಸಂಜಯನು ಧೃತರಾಷ್ಟ್ರನಿಗೆ ಹೇಳುವನು. ಇದು ಭಗವದ್ಗೀತೆಯ ಮೊದಲನೆಯ ಅಧ್ಯಾಯ, ಅರ್ಜುನನ ವಿಷಾದ ಯೋಗ.